ಕಾಣೆಯಾದ ಬಾಲಕನನ್ನು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪತ್ತೆ ಹಚ್ಚಿದ ಹುಲಸೂರು ಪೊಲೀಸರು. ಮಂಗಳವಾರ ಬೆಳಗ್ಗೆಯಿಂದ ಕಾಣೆಯಾದ ಬಾಲಕನನ್ನು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬಾಲಕನನ್ನು ಪತ್ತೆ ಹಚ್ಚಿ ಕುಟುಂಬಸ್ಥರಿಗೆ ಒಪ್ಪಿಸಲಾಗಿದೆ ಎಂದು ಹುಲಸೂರು ಪೊಲೀಸ್ ಠಾಣೆ ಪಿಎಸ್ಐ ಶಿವಪ್ಪ ಮೇಟಿ ಮಾಹಿತಿ. ಮಂಗಳವಾರ ಕಾಣೆಯಾದ ಬಾಲಕನನ್ನು ಕುಟುಂಬಸ್ಥರು ಮಧ್ಯಾಹ್ನದವರೆಗೆ ಎಲ್ಲ ಕಡೆ ಹುಡುಕಾಡಿದರೂ ಸಿಗದೇ ಇರುವುದನ್ನು ಕಂಡು ಬಾಲಕನ ತಂಗಿಯೊಬ್ಬಳು ಅವರ ಸಂಬಂಧಿಕರಿಗೆ ಅವನ ಹತ್ತಿರ ಫೋನ್ ಇದೆ ಎಂದು ತಿಳಿಸಿದ್ದಾಳೆ. ಆ ನಂಬರ್ಗೆ ಕರೆ ಮಾಡಿದಾಗ ಫೋನ್ ರಿಂಗ್ ಆಗಿದೆ. ಆದರೆ ಬಾಲಕ ಫೋನ್ ಎತ್ತದೇ ಇರುವುದರಿಂದ ಪೊಲೀಸರ ಗಮನಕ್ಕೆ ಆ ದೂರವಾಣಿ ಸಂಖ್ಯೆ ನೀಡಿ ಟ್ರೇಸ್ ಮಾಡಲಾಗಿದೆ. ಆವಾಗ ಆ ಬಾಲಕ ಹೈದರಾಬಾದ್ನಲ್ಲಿರುವುದು ಪ್ರಾಥಮಿಕ ಮಾಹಿತಿ ಮೇರೆಗೆ ರಾತ್ರಿ ಪೊಲೀಸರು ಅವರ ಕುಟುಂಬಸ್ಥರ ಜೊತೆಗೆ ಹೈದರಾಬಾದ್ಗೆ ತೆರಳಿದಾಗ ಮತ್ತೆ ಫೋನ್ ಸ್ವಿಚ್ ಆಫ್ ಮಾಡಿರುವುದರಿಂದ ಸಮಸ್ಯೆ ಉಂಟಾಗಿ ಬೆಳಿಗ್ಗೆ ಏಳು ಗಂಟೆಗೆ ಜಹೀರಾಬಾದ್ ಬಸ್ ನಿಲ್ದಾಣದಲ್ಲಿರುವ ಮಾಹಿತಿ ತಿಳಿದ ಪೊಲೀಸರು ತಂಡ ಜಹೀರಾಬಾದ್ ಬಸ್ ಸ್ಥಾನಕದಲ್ಲಿ ಸಿಕ್ಕಿರುವುದಾಗಿ ಪೊಲೀಸ್ ಮಾಹಿತಿಯಿಂದ ತಿಳಿದು ಬಂದಿದ್ದು, ಅವರ ಕುಟುಂಬಸ್ಥರಿಗೆ ಬಾಲಕನನ್ನು ಒಪ್ಪಿಸಲಾಗಿದೆ ಎಂದು ಪಿಎಸ್ಐ ಮಾಹಿತಿ ನೀಡಿದ್ದಾರೆ. ಬುಧವಾರ ಮಧ್ಯಾಹ್ನದವರೆಗೆ ಬಾಲಕನಿಗೆ ಕಾಣೆಯಾಗಿರುವುದರ ಬಗ್ಗೆ ವಿಚಾರಣೆ ಮಾಡಿದರೂ ಯಾವುದೇ ಮಾಹಿತಿ ನೀಡುತ್ತಿಲ್ಲ ಎಂದು ಅವರ ಅಜ್ಜ ಈರಪ್ಪ ಬಂಗೇರವರು ದೂರವಾಣಿ ಮುಖಾಂತರ ಮಾಹಿತಿ ನೀಡಿದ್ದಾರೆ.